ಎಲ್ಲವನ್ನೂ ನಿಲ್ಲಿಸಿ. ನೀವು ಹಿಂದೆಂದೂ ಅಂತಹದನ್ನು ನೋಡಿಲ್ಲ. ಕ್ಯೂ-ಆರಿಜಿನ್ ಇನ್ಸೋಲ್ಸ್ ಅನ್ನು ಪರಿಚಯಿಸಲಾಗುತ್ತಿದೆ. ಬೆನ್ನು ನೋವಿಗೆ ನಿಮ್ಮ ಅಂತಿಮ ಪರಿಹಾರ ಸುಧಾರಿತ ಚಲನಶೀಲತೆ ಮತ್ತು ಅಥ್ಲೆಟಿಕ್ ಕಾರ್ಯಕ್ಷಮತೆ. Q Technology ಇನ್ಸೊಲ್‌ಗಳನ್ನು ನಿಮ್ಮ ಬೂಟುಗಳಿಗೆ ಸರಳವಾಗಿ ಸ್ಲಿಪ್ ಮಾಡಿ ಮತ್ತು ನೀವು ತ್ವರಿತ ಬದಲಾವಣೆಗಳನ್ನು ನೋಡುತ್ತೀರಿ. Q-ಮೂಲವು ನಿಮ್ಮ ಪಾದಗಳ ಮೂಲಕ ಪ್ರಯೋಜನಕಾರಿ ಆವರ್ತನಗಳನ್ನು ರವಾನಿಸುವ, ನಿಮ್ಮ ನರಮಂಡಲವನ್ನು ಉತ್ತೇಜಿಸುವ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಗಳನ್ನು ಬಳಸುತ್ತದೆ. 5G, ವೈಫೈ ಮತ್ತು ಬ್ಲೂಟೂತ್ ಎಕ್ಸ್‌ಪೋಶರ್‌ನಿಂದ ನಿಮ್ಮನ್ನು ತಪ್ಪಿಸಿಕೊಳ್ಳುವಾಗ ನಿಮ್ಮ ಶಕ್ತಿ, ಚಲನಶೀಲತೆ ಮತ್ತು ಚೇತರಿಕೆಯನ್ನು ಸಲೀಸಾಗಿ ಹೆಚ್ಚಿಸುವುದನ್ನು ಕಲ್ಪಿಸಿಕೊಳ್ಳಿ. ಸಾವಿರಾರು ಜನರು ನಂಬುತ್ತಾರೆ ಕ್ಯೂ-ಆರಿಜಿನ್ ಇನ್ಸೊಲ್‌ಗಳು ಉತ್ಪನ್ನಕ್ಕಿಂತ ಹೆಚ್ಚು. ಬಯೋಹ್ಯಾಕಿಂಗ್ ಮತ್ತು ಪೋಸ್ಟರಾಲಜಿಯಲ್ಲಿ ಒಂದು ಕ್ರಾಂತಿಯಾಗಿದೆ. ತಪ್ಪಿಸಿಕೊಳ್ಳಬೇಡಿ, ಇಂದೇ ನಿಮ್ಮದನ್ನು ಪಡೆಯಿರಿ.